ಮತ್ತೊಂದ್ ಕಡೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ ಸಂತ್ರಸ್ತೆ ಅಂತ ಹೇಳಲಾಗ್ತಾ ಇರುವಂತದ್ದು. ಮನೆಯಲ್ಲೇ ಚಿಕಿತ್ಸೆಯನ್ನ ಕೊಡಿಸ್ಲಿಕ್ಕೆ ಪೋಷಕರು ನಿರ್ಧಾರವನ್ನ ಮಾಡಿದ್ದಾರಾ? ನಿನ್ನೆನೆ ಡಿಸ್ಚಾರ್ಜ್ ಆಗಿರುವಂತ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾಕೆಂದ್ರೆ ಈ ಒಂದು ವಿಚಾರ ಡಿಸ್ಚಾರ್ಜ್ ಮಾಡಿಸಿಕೊಂಡು ಹೋಗಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ VS ಉಗ್ರಪ್ಪನವ್ರು ಮಾತನಾಡಿದ್ರು ಆ ವಿಚಾರದ ಬಗ್ಗೆ. ಪೋಷಕರು ಅವರ ಸಂತ್ರಸ್ತೆಯನ್ನ ಮನೆಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯುವತಿ ಡಿಸ್ಚಾರ್ಜ್ ಆಗಿದೆ ಅಂತ VS ಉಗ್ರಪ್ಪನವರು ಮಾತನಾಡಿದ್ರು. ನಿನ್ನೆ ಅವರು ಸ್ಥಳದ ಪರಿಶೀಲನೆಯನ್ನ ಕೂಡ ಮಾಡಿದ್ರು. ಸಾಕಷ್ಟು ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅವರ ಸತ್ಯ ಶೋಧನಾ ಟೀಮ್ ಈ ಒಂದು ಪ್ರಕರಣದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕುವಂತ ಸಂದರ್ಭದಲ್ಲಿ ಸಂತ್ರಸ್ತೆಯನ್ನ ಡಿಸ್ಚಾರ್ಜ್ ಮಾಡಿಸಿ ಅವರ ಪೋಷಕರು ಕರ್ಕೊಂಡು ಹೋಗಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ. ಡಿಸ್ಚಾರ್ಜ್ ಬಗ್ಗೆ ಬಟ್ ಮೈಸೂರು ಪೊಲೀಸರು ಮಾತ್ರ ಎಲ್ಲೂ ಕೂಡ ಬಾಯ್ಬಿಟ್ಟಿಲ್ಲ ಅದ್ರ ಬಗ್ಗೆ. ಬಟ್ ಉಗ್ರಪ್ಪನವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನೀಡಿದ್ರು. ಮೈಸೂರಿನಲ್ಲಿ ನಡೆದಂತ ಒಂದು ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಯಾಮಗಳಲ್ಲಿ ತನಿಖೆಯನ್ನಂತೂ ಮಾಡಲಾಗ್ತಾ ಇದೆ. ಪೊಲೀಸ್ಗೆ ಇದೊಂದು ಬಿಗ್ಗೆಸ್ಟ್ ಚಾಲೆಂಜ್ ಪ್ರಕರಣ ಆಗಿರುವಂತದ್ದು. ಯಾಕಂದ್ರೆ ಇದು ಬರೀ ರಾಜ್ಯದಾದ್ಯಂತ ಮಾತ್ರ ಅಲ್ಲ, ರಾಷ್ಟ್ರದಾದ್ಯಂತ ಚರ್ಚೆ ಆಗ್ತಾ ಇರುವಂತ ಪ್ರಕರಣ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಗಂಗಾಧರ್, ಈಗ ಆಲ್ರೆಡಿ 4ನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಈಗ ಯಾವ ಹಂತದಲ್ಲಿದೆ ತನಿಖೆ? ಇನ್ನ ಆರೋಪಿಗಳನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಪೊಲೀಸರು ಒಂದ್ 4 ಜನರನ್ನ ಬಂಧಿಸಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಹೆಚ್ಚಿನ ಅಪ್ಡೇಟ್ಸ್ ಏನ್ ಲಭ್ಯವಾಗ್ತಾ ಇದೆ?
ಎಸ್ ಪೃಥ್ವಿರಾಜ್, ಈಗ ಈ ಒಂದು ಗ್ಯಾಂಗ್ ರೇಪ್ ಪ್ರಕರಣವನ್ನ ಬಹಳ ಗಂಭೀರವಾಗಿ ಮೈಸೂರಿನ ಪೊಲೀಸರು, ಆ ಜೊತೆಗೆ ಈ ಒಂದು ವಿಶೇಷ ತಂಡ ಏನಿತ್ತು ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿಕೊಂಡಿದೆ. ಜೊತೆಗೆ ಈ ಪ್ರಕರಣದಲ್ಲಿ ಈಗ ಮತ್ತೊಂದು ಒಂದು ಹೆಜ್ಜೆ ಏನಂದ್ರೆ, ಇದರಲ್ಲಿ ಶಂಕಿತ ನಾಲ್ವರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು ಅಂತ ಹೇಳಲಾಗ್ತಾ ಇರುವಂತದ್ದು. ಅದರಲ್ಲೂ ತಮಿಳುನಾಡಿನಲ್ಲಿ ಇವರು ನಾಲ್ವರು ಕೂಡ ಶಂಕಿತರು ಏನಿದ್ರು, ಈ ಶಂಕಿತರು ಕೂಡ ನಾಲ್ವರು ತಮಿಳುನಾಡಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರ ಟವರ್ ಲೊಕೇಶನ್ ಅನ್ನ ಆಧರಿಸಿ ಅವರ ನಾಲ್ವರನ್ನ ಕೂಡ ನಿನ್ನೆ ಸಂಜೆ ಅವರನ್ನ ಪಿಕ್ ಮಾಡಿ ಅವರನ್ನು ವಶಕ್ಕೆ ತೆಗೆದುಕೊಂಡು ನಿನ್ನೆ ರಾತ್ರಿಯೇ ಮೈಸೂರಿಗೆ ಅವರನ್ನ ಕರೆತಂದು ಅಜ್ಞಾತ ಸ್ಥಳದಲ್ಲಿ ಅವರನ್ನ ವಿಚಾರಣೆ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ನಾಲ್ವರು ಏನಿದ್ದಾರೆ, ಇವರು ನಾಲ್ವರು ಆ ಒಂದು ಶಂಕಿತ ಅವರು ಏನಿದ್ದಾರೆ, ಇವರು ಕೂಡ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಸದ್ಯ ಪೊಲೀಸರಿಂದ ಅಧಿಕೃತವಾಗಿ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇಲ್ಲ. ಆದ್ರೆ ಪೊಲೀಸ್ನ ಕೆಲ ಮೂಲಗಳಿಂದ, ಅಂದ್ರೆ ವಿಶೇಷ ತಂಡದಿಂದ ಏನ್ ಮಾಡಿದ್ದಾರೆ ಅವರಿಂದ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇಲ್ಲ. ಆದ್ರೆ ಆ ಒಂದು ಪೊಲೀಸ್ನ ಕೆಲ ಮೂಲಗಳಿಂದ ಮಾಹಿತಿ ಪ್ರಕಾರ ತಮಿಳುನಾಡಿನಿಂದ ಅವರ ನಾಲ್ವರು ಶಂಕಿತರನ್ನ ನಿನ್ನೆ ರಾತ್ರಿಯೇ ಮೈಸೂರಿಗೆ ಕರೆತಂದು ಅಜ್ಞಾತ ಸ್ಥಳದಲ್ಲಿ ಅವರನ್ನ ವಿಚಾರಣೆ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವರನ್ನ ಯಾವ ರೀತಿ ಪೊಲೀಸರು ಟ್ರೇಸ್ ಮಾಡಿದ ಅಂದ್ರೆ, ನಿನ್ನೆ ಮತ್ತೆ 2 ದಿನಗಳ ಅಂತರದಲ್ಲಿ ಈ ಸಂತ್ರಸ್ತ ಯುವತಿಯ ಸ್ನೇಹಿತನಿದ್ದ, ಆ ಸ್ನೇಹಿತನ ಫ್ರೆಂಡ್ ಸರ್ಕಲ್ ನಲ್ಲಿ ಪೊಲೀಸರು ವಿಚಾರಣೆಯನ್ನ ಮಾಡಿದ್ರು. ಅವರ ಬಳಿ ಒಂದಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡಿದ್ರು. ಈ ನಾಲ್ವರ ಮೇಲೆ ಸಾಕಷ್ಟು ಒಂದು ಸಂಶಯ ಬರುವ ರೀತಿಯಲ್ಲಿ ಒಂದಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡಿಕೊಂಡಿದ್ರು. ಹೀಗಾಗಿ ಕಳೆದ 2-3 ದಿನಗಳಿಂದ ಆ ನಾಲ್ವರು ಕೂಡ ನಾವು ಒಂದು ಕಣ್ಮರೆಯಾಗಿ ನಾಪತ್ತೆ ಆಗಿದ್ರು. ಹೀಗಾಗಿ ಅವರ ಬಗ್ಗೆ ಸಾಕಷ್ಟು ಅನುಮಾನ ವ್ಯಕ್ತವಾಗಿತ್ತು. ಹೀಗಾಗಿ ನಿನ್ನೆಯಿಂದ ಅವರ ಮೊಬೈಲ್ಗಳನ್ನ ಟ್ರೇಸ್ ಮಾಡಲಾಗಿತ್ತು. ಜೊತೆಗೆ ಆ ಒಂದು ಟವರ್ ಲೊಕೇಶನ್ ಡಂಪ್ ಮಾಡಿದಂತ ಸಂದರ್ಭದಲ್ಲಿ ಅದರಲ್ಲಿ ಒಬ್ಬರ ಮೊಬೈಲ್ ಕೂಡ ಅಲ್ಲಿಂದ ಆಕ್ಟಿವ್ ಆಗಿರುವಂತ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಹೀಗಾಗಿ ಟವರ್ ಲೊಕೇಶನ್ ಅನ್ನ ಆಧರಿಸಿ ನಿನ್ನೆ ತಮಿಳುನಾಡಿಗೆ ಮತ್ತೆ ಕೇರಳಕ್ಕೆ ಎರಡು ವಿಶೇಷ ತಂಡಗಳೇನಿದ್ದು ಹೋಗಿದ್ವು. ಈ ಸಂದರ್ಭದಲ್ಲಿ ತಮಿಳುನಾಡಲ್ಲಿ ಒಂದು ಟೀಮ್ ಅವರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಿರುವಂತದ್ದು. ಸದ್ಯ ಪೊಲೀಸರು ಕೂಡ ಅವರ ಅಜ್ಞಾತ ಸ್ಥಳದಲ್ಲಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನಷ್ಟು ಅವ್ರ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇರೋ ನಿಟ್ಟಿನಲ್ಲಿ ಸದ್ಯ ಅದರ ಬಗ್ಗೆ ಇನ್ನಷ್ಟು ಅಂದ್ರೆ ಈ ಪ್ರಕರಣದಲ್ಲಿ ಇನ್ನು ಯಾರ್ಯಾರು ಭಾಗಿಯಾಗಿದ್ದಾರೆ ಮತ್ತೆ ಇವರಿಂದ ವಿಚಾರಣೆ ಹಂತದಲ್ಲಿ ಏನ್ ಮಾಹಿತಿ ಸಿಗುತ್ತೆ ಅನ್ನೋದು ಕೂಡ ಬಹಳ ಕುತೂಹಲ ಇರುವಂತದ್ದು. ಜೊತೆಗೆ ಸದ್ಯ ಯಾವುದೇ ರೀತಿ ಅಂದ್ರೆ ಬಂಧನವನ್ನು ಕೂಡ ಯಾವುದೇ ರೀತಿ ಆಗಿಲ್ಲ. ಕೇವಲ ಆ ಶಂಕಿತ ನಾಲ್ವರನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಕೇವಲ ಟೆಕ್ನಿಕಲ್ ಆಯಾಮದಲ್ಲಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇದು ಬೇರೆ ಬೇರೆ ಆಯಾಮಗಳನ್ನ ಪಡ್ಕೊಳ್ತಾ ಇದೆ. ಹೀಗಾಗಿ ಸ್ಪೆಸಿಫಿಕ್ ಆಗಿ ಐಡೆಂಟಿಫೈ ಮಾಡೋಕ್ಕೂ ಕೂಡ ಇದು ಪೊಲೀಸರಿಗೆ.
ಗಂಗಾಧರ್, ಒಂದ್ ಕಡೆ ಆ ಯುವಕ ಹೇಳಿಕೆಯನ್ನ ಕೊಟ್ಟಿದ್ದ, 25ರಿಂದ 30 ವರ್ಷದ ಒಳಗಿನ ಯುವಕರು ಅಂತ ಆತ ಮಾಹಿತಿಯನ್ನ ಕೊಟ್ಟಿದ್ದ. ಇನ್ನೊಂದ್ ಕಡೆ ಸಿಸಿಟಿವಿ ದೃಶ್ಯಾವಳಿಗಳನ್ನ, ಆ ಸುತ್ತಮುತ್ತಲಿನ ಪ್ರದೇಶದ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕೂಡ ಪೊಲೀಸರು ಅಂದ್ರೆ ಪರಿಶೀಲನೆಯನ್ನ ಮಾಡಿದ್ರು. ಅದರಿಂದ ಏನಾದ್ರೂ ಮಾಹಿತಿ ಸಿಕ್ಕಿದೆಯಂತ ಪೊಲೀಸರಿಗೆ? ಯಾಕೆಂದ್ರೆ ಅವರು ತಮಿಳುನಾಡು ಮತ್ತೆ ಕೇರಳಕ್ಕೆ ಹೋಗಿರ್ತಾರೆ ಅಂದ್ರೆ ಯಾವ್ದಾದ್ರು ಒಂದು ಮಾಹಿತಿ ಅಂತೂ ಕಲೆ ಹಾಕಿರ್ತಾರೆ, ಅದರ ಆಧಾರದ ಮೇಲೆನೆ ಹೋಗಿರ್ತಾರೆ.
ಎಸ್, ಖಂಡಿತವಾಗಿಯೂ ಪೃಥ್ವಿರಾಜ್, ಅಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಕಲೆಕ್ಟ್ ಮಾಡಿಕೊಂಡು ಆ ಟವರ್ ಲೊಕೇಶನ್ ಮೂಲಕವೇ ಅವರನ್ನ ಪಿಕ್ ಮಾಡಿರುವಂತದ್ದು, ನಾಲ್ವರನ್ನ ಪಿಕ್ ಮಾಡಿರುವಂತದ್ದು. ಜೊತೆಗೆ ಈತ ಅಂದ್ರೆ ಸಂತ್ರಸ್ತ ಯುವತಿಯ ಸ್ನೇಹಿತ ಕೊಟ್ಟಂತ ಹೇಳಿಕೆಗಳು ಕೂಡ ಅವರಿಗೆ ಒಂದು ಸಹಾಯಕವಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಜೊತೆಗೆ ಅವರ ವಿಚಾರಣೆ ಸಂದರ್ಭದಲ್ಲಿ ಯಾವ ರೀತಿ ಹೇಳಿಕೆಗಳನ್ನ ಕೊಡ್ತಾರೆ ಮತ್ತೆ ಅದನ್ನ ಯಾವ ರೀತಿ ಐಡೆಂಟಿಫೈ ಮಾಡಿಕೊಂಡು ತನಿಖೆಗೆ ಯಾವ ರೀತಿ ಪೂರಕ ಮಾಡ್ಕೊಳ್ತಾರೆ ಅನ್ನೋದು ಕೂಡ ನೋಡ್ಬೇಕಾಗುತ್ತೆ. ಆದ್ರೆ ಮತ್ತೊಂದು ಈ ಒಂದು ಘಟನಾಧಾರಿತವಾಗಿ ಯಾರನ್ನೇ ವಶಕ್ಕೆ ತೆಗೆದುಕೊಂಡ್ರು ಅದನ್ನ ಕನ್ಫರ್ಮ್ ಮಾಡ್ಬೇಕಾಗಿರೋದು ಸಂತ್ರಸ್ತ ಯುವತಿ ಮತ್ತೆ ಸಂತ್ರಸ್ತ ಯುವತಿ ಜೊತೆಗಿರುವಂತಹ ಆತನ ಸ್ನೇಹಿತ.
ಎಸ್, ಎಕ್ಸಾಕ್ಟ್ಲಿ ಗಂಗಾಧರ್, ಅದನ್ನೇ ಕೇಳೋಣ ಅನ್ಕೊಂಡೆ. ಈಗ ಏನೇ ಇದ್ರೂ ಕೂಡ ಶಂಕಾಸ್ಪದ ಅಂತ ನಾಲ್ವರನ್ನ ಪೊಲೀಸರು ತಮಿಳುನಾಡಿನಲ್ಲಿ ವಿಚಾರಣೆ ಮಾಡಿದ್ದರೂ ಕೂಡ ಈ ಯುವಕನಿಗೆ ಅವ್ರು ಯಾರು ಅಂತ ಗೊತ್ತಿದೆ. ಆತ ಫೈಂಡ್ ಔಟ್ ಮಾಡಿದ್ದ ನಾಲ್ವರು ಯಾರು ಮತ್ತಿನ್ನಿಬ್ಬರು ಯಾರು ಬಂದಿದ್ದಂತ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ನೋಡಿದಾನೆ. ಸೊ ಹೀಗಾಗಿ ತಮಿಳುನಾಡಿಗೆ ಹೋಗಿದ್ದಂತ ಪೊಲೀಸರು ಸಹಜವಾಗಿ ಈ ಯುವಕನನ್ನ ಪ್ರಶ್ನೆ ಮಾಡಿರ್ತಾರೆ, ಇವರನ್ನ ನೀವು ನೋಡಿದ್ದು ಇವರೇನ ಅದ್ರ ಬಗ್ಗೆ ಅಂತ ಪ್ರಶ್ನೆ ಮಾಡಿರ್ತಾರೆ. ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ?
ಎಸ್ ಪೃಥ್ವಿರಾಜ್, ಈಗ ಈ ನಾಲ್ವರನ್ನ ಏನು ತಮಿಳುನಾಡಿಂದ ಕರ್ಕೊಂಡ್ಬಂದು ವಿಚಾರಣೆಯನ್ನ ಏನು ಮಾಡ್ತಾ ಇದ್ದಾರೆ. ಸದ್ಯ ಸಂತ್ರಸ್ತ ಯುವತಿಯ ಸ್ನೇಹಿತನನ್ನ ಇನ್ನೂ ಕೂಡ ಅವರು ಟಚ್ ಮಾಡಿಲ್ಲ. ಅಂದ್ರೆ ನೇರು ಕೂಡ ಅವರನ್ನ ವಿಚಾರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ನನಗೂ ಕೂಡ ಶಾಕಲ್ಲಿದ್ದೀನಿ, ನನಗೆ ಸ್ವಲ್ಪ 2 ದಿನಗಳ ಕಾಲ ಅವಕಾಶ ಕೊಡಬೇಕು ಅಂತೇಳಿ ಪೊಲೀಸರ ಜೊತೆ ಒಂದು ಅಳಲನ್ನ ತೋಡ್ಕೊಂಡಿದ್ದ. ಹೀಗಾಗಿ ಪೊಲೀಸರು ಒಂದೆರಡು ದಿನ ಆತನಿಗೆ ಈ ಒಂದು ಘಟನೆ ಒಂದು ಸ್ಥಿಮಿತ ಏನಿದೆ ಆ ಸ್ಥಿಮಿತ ಕಳ್ಕೊಡೋದು ಬೇಡ, ಧೈರ್ಯವಾಗಿರ್ಬೇಕು, ಆತ ಈ ಘಟನೆ ಒಂದು ಪರಿಸ್ಥಿತಿಯಿಂದ ಸುಧಾರಿಸಿಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಆತನಿಗೂ ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಅವಕಾಶವನ್ನ ಕೊಟ್ಕೊಂಡಿರುವಂತದ್ದು. ಹೀಗಾಗಿ ನೀವು 2 ದಿನಗಳ ಬಳಿಕ ಅವರು ನಮಗೆ ಮಾಹಿತಿಯನ್ನ ಕೊಡಬೇಕು. ಒಂದು ವೇಳೆ ಅಗತ್ಯ ಆದ್ರೆ ನಮಗೆ ಅಗತ್ಯವಿದ್ದಲ್ಲಿ ನೀವು ಬಂದು ಆ ಶಂಕಿತ ಏನಿದ್ದಾರೆ ಶಂಕಿತರನ್ನ ವಿಚಾರಣೆಗೆ ಸಂದರ್ಭದಲ್ಲಿ ಅವರನ್ನ ನೋಟಿಸಿದಂತ ಸಂದರ್ಭದಲ್ಲಿ ನೀವು ಅವರನ್ನ ಸ್ಪಷ್ಟಪಡಿಸಬೇಕು ಅಂತ ಹೇಳಿದ್ದಾರೆ.
ಓಕೆ
ಸದ್ಯ ಇನ್ನೂ ಕೂಡ ಸಂತ್ರಸ್ತ ಯುವತಿಯ ಸ್ನೇಹಿತನ ಟಚ್ ಮಾಡಿಲ್ಲ. ಇವರು ನಾಲ್ವರನ್ನು ಕೂಡ ಮೈಸೂರಿಗೆ ಕರ್ಕೊಂಡ್ಬಂದು ಅಜ್ಞಾತ ಸ್ಥಳದಲ್ಲಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆ ಬಳಿಕ ಇವರಿಗೆ ಏನಾದ್ರೂ ಒಂದು ವೇಳೆ ಈ ಶಂಕಿತರೇನಾದ್ರೂ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡಿದ್ದೇ ಆದಲ್ಲಿ ಆ ಒಂದು ಸಂತ್ರಸ್ತ ಯುವತಿಯ ಸ್ನೇಹಿತರನ್ನ ಕರೆತಂದು.
ಸೊ ಎಕ್ಸಾಕ್ಟ್ಲಿ ಗಂಗಾಧರ್, ಇಲ್ಲಿ ಏನೇ ಆದ್ರೂ.